ಪ್ರೀತಿಯ ವೀಕ್ಷಕರೇ, BOB ನಲ್ಲಿ ಬರೋಬ್ಬರಿ 2500 ಹುದ್ದೆಗಳನ್ನ ಕಾಲ್ ಮಾಡಿದ್ದಾರೆ. ನೀವು ಕೂಡ ಅಪ್ಲೈ ಮಾಡಬಹುದು. ಇದರ ಡೀಟೇಲ್ಸ್ ಅನ್ನ ನಾನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನೆಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಪ್ರೀತಿ ವೀಕ್ಷಕರೇ, BOB bank of Baroda ಇಲ್ಲಿ 2500 ಹುದ್ದೆಗಳನ್ನ ಕರೆ ಮಾಡಿದ್ದಾರೆ. ಯಾವ ಪೋಸ್ಟ್ಗೆ ಕರೆ ಮಾಡಿದ್ದಾರೆ ಅಂತ ನೋಡೋದಾದ್ರೆ, ಸ್ಥಳೀಯ ಬ್ಯಾಂಕ್ ಅಧಿಕಾರಿ ಎಂಬುದಾಗಿ ಹುದ್ದೆಯನ್ನ ಕರೀತಾ ಇದ್ದಾರೆ. LBO ಅಂತ ಕರಿತೀವಿ, ಲೋಕಲ್ ಬ್ಯಾಂಕ್ ಆಫೀಸರ್ ಅಂತ. ಇದಕ್ಕೆ ಅರ್ಜಿಯನ್ನ ನೀವು ಆನ್ಲೈನ್ ಅಲ್ಲಿ ಹಾಕ್ಬೇಕಾಗತ್ತೆ. ಇದಕ್ಕೆ ಶೈಕ್ಷಣಿಕ ಅರ್ಹತೆ ಏನು, ಹೇಗೆ ಅಪ್ಲೈ ಮಾಡೋದು, ಎಕ್ಸ್ಪೀರಿಯನ್ಸ್ ಏನಾದ್ರು ಬೇಕಾ, ಈ ಎಲ್ಲ ವಿಚಾರಗಳನ್ನ ನಾನು ಮುಂದೆ ಹೇಳ್ತಾ ಹೋಗ್ತೀನಿ, ಬನ್ನಿ ನೋಡೋಣ. ಮೊದಲಿಗೆ ಶೈಕ್ಷಣಿಕ ಅರ್ಹತೆ ಅಂದ್ರೆ Education ಕ್ವಾಲಿಫಿಕೇಶನ್ ನೋಡೋದಾದ್ರೆ ಯಾವುದೇ ಡಿಗ್ರಿ ಆಗಿದ್ರೆ ಸಾಕು ಅಂತ ಹೇಳ್ತಾ ಇದ್ದಾರೆ. ಮಾನ್ಯತೆ ಹೊಂದಿದಂತ ಯಾವುದೇ ಒಂದು ವಿಶ್ವವಿದ್ಯಾಲಯದಲ್ಲಿ ಡಿಗ್ರಿಯನ್ನ ಹೊಂದಿರಬೇಕು. ಆ ನಂತರದಲ್ಲಿ ವೃತ್ತಿಪರ ಪದವಿಗಳಾದಂತಹ CA ಮಾಡಿದ್ರೆ, ICWA ಮಾಡಿದ್ರೆ, ಇಂಜಿನಿಯರಿಂಗು, ಮೆಡಿಕಲ್ಲು ಈ ಡಿಗ್ರಿಗಳಿದ್ರು ಕೂಡ ಅಪ್ಲೈ ಮಾಡ್ಲಿಕ್ಕೆ ಸಾಧ್ಯ ಇದೆ, ಅವರು ಕೂಡ ಅಪ್ಲೈ ಮಾಡಬಹುದು ಎಂಬುದಾಗಿ ಹೇಳ್ತಾ ಇದ್ದಾರೆ. ಇನ್ನು ಎಕ್ಸ್ಪೀರಿಯನ್ಸ್ ಏನಾದ್ರೂ ಇರ್ಬೇಕಾ ಅಂತ ಹೇಳಿದ್ರೆ ಹೌದು ಅಂತಾರೆ. ಕನಿಷ್ಠ ಒಂದು ವರ್ಷ ಆದ್ರೂ ಕೂಡ ಬ್ಯಾಂಕಿಂಗ್ ಸೆಕ್ಟರ್ ನಲ್ಲಿ ಕೆಲಸ ಮಾಡಿರೋ ಅನುಭವ ಇರಬೇಕು. ಅದರಲ್ಲೂ ಶೆಡ್ಯೂಲ್ಡ್ ಕಮರ್ಷಿಯಲ್ ಬ್ಯಾಂಕ್ ನಲ್ಲಿ ಅಂದ್ರೆ SCB ನಲ್ಲಿ ಅಥವಾ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ ನಲ್ಲಿ ಅಂದ್ರೆ RRB ನಲ್ಲಿ ಅಧಿಕಾರಿಯಾಗಿ ಕೆಲಸ ಮಾಡಿದ ಅನುಭವ ಇದ್ರೆ ಅಪ್ಲೈ ಮಾಡೋದಕ್ಕೆ ಎಲಿಜಿಬಲ್ ಇರ್ತಾರೆ ಎಂಬುದಾಗಿ ಹೇಳಿದ್ದಾರೆ. ಮತ್ತೆ ಇನ್ ಯಾವ ಅನುಭವವನ್ನ ನಾವು ಪರಿಗಣಿಸಲ್ಲ ಅದನ್ನು ಕೂಡ ಹೇಳ್ಬಿಟ್ಟಿದ್ದಾರೆ. NBFC ನಲ್ಲಿ ಕೆಲಸ ಮಾಡಿದ್ರೆ, ಸಹಕಾರಿ ಬ್ಯಾಂಕ್ಗಳಲ್ಲಿ ಕೆಲಸ ಮಾಡಿದ್ರೆ, ಫಿನ್ಟೆಕ್ ಕಂಪನಿಗಳಲ್ಲಿ ಕೆಲಸ ಮಾಡಿದ್ರೆ ಅನುಭವ ಇದ್ರೆ ಅದನ್ನ ಇಲ್ಲಿ ಕನ್ಸಿಡರ್ ಮಾಡೋದಿಲ್ಲ. ಆ ಅನುಭವ ಇದ್ರೆ ಅಪ್ಲೈ ಮಾಡೋ ಅವಶ್ಯಕತೆ ಇಲ್ಲ ಎಂಬುದಾಗಿ ಹೇಳಿದ್ದಾರೆ. ಇನ್ನು ಭಾಷೆ ಬಗ್ಗೆ ಏನಾದ್ರೂ ಸ್ಕಿಲ್ಸ್ ಇರ್ಬೇಕಾ ಅಂತ ಹೇಳಿದ್ರೆ ಅವ್ರು ಹೇಳ್ಬಿಟ್ಟಿದ್ದಾರೆ, ಇದು ಲೋಕಲ್ ಬ್ಯಾಂಕ್ ನಾವು ಅಪಾಯಿಂಟ್ಮೆಂಟ್ ನ ಮಾಡೋದ್ರಿಂದ ಆ ಲೋಕಲ್ ಲ್ಯಾಂಗ್ವೇಜ್ ಬಗ್ಗೆ ಚೆನ್ನಾಗಿ ಗೊತ್ತಿರ್ಬೇಕಾಗತ್ತೆ, ಅದರಲ್ಲಿ ಪರಿಣತಿ ಹೊಂದಿರ್ಬೇಕಾಗತ್ತೆ, ಸರಾಗವಾಗಿ ಆ ಲ್ಯಾಂಗ್ವೇಜ್ ಅನ್ನ ಮಾತಾಡುವಂತ ಬರಬೇಕು ಎಂಬುದಾಗಿ ಹೇಳ್ತಾರೆ. ಯಾವುದೇ ಸ್ಟೇಟ್ ಆಗ್ಬೋದು, ಅದು karnataka, ಆಂಧ್ರ, ತಮಿಳ್ನಾಡು, ಯಾವ ಸ್ಟೇಟ್ ಅಲ್ಲಿ ಅಪಾಯಿಂಟ್ಮೆಂಟ್ ಆಗುತ್ತೋ ಆ ಸ್ಥಳೀಯ ಭಾಷೆ ಬಗ್ಗೆ ಅವ್ರಿಗೆ ಚೆನ್ನಾಗಿ ಗೊತ್ತಿರ್ಬೇಕು. ಅದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ನೀವು ಇಂಟರ್ವ್ಯೂಗಳನ್ನ ಫೇಸ್ ಮಾಡುವಂತ ಸಂದರ್ಭದಲ್ಲಿ ಇದನ್ನೆಲ್ಲವನ್ನ ಅವರು ಚೆಕ್ ಮಾಡ್ಕೊಳ್ತಾರೆ. ಇನ್ನು ಅರ್ಜಿಯನ್ನ ಹೇಗೆ ಹಾಕ್ಬೇಕು ಅಂತ ನೋಡೋದಾದ್ರೆ, ನೀವು ಮೊದಲನೇದಾಗಿ ಬ್ಯಾಂಕ್ ಆಫ್ ಬರೋಡಾ ವೆಬ್ಸೈಟ್ ಹೋಗ್ಬೇಕು. www.bankofbaroda.in ಅಂತಕ್ಕಂತ ಒಂದು ವೆಬ್ಸೈಟ್ಗೆ ಹೋಗಿ ಅಲ್ಲಿ LBO ಅಂತಿದೆ, ಲೋಕಲ್ ಬ್ಯಾಂಕ್ ಆಫೀಸರ್ ಅಂತ ಒಂದು ಆಪ್ಷನ್ಸ್ ಇರುತ್ತೆ. ಆ ಆಪ್ಷನ್ಸ್ ನ ಕ್ಲಿಕ್ ಮಾಡಿ ರಿಜಿಸ್ಟರ್ ಆಗ್ಬೇಕು. ಮೊದಲನೇದಾಗಿ ನಿಮ್ಮ ಮೊಬೈಲ್ ನಂಬರು, ಏನ್ ಡೀಟೇಲ್ಸ್ ಕೇಳುತ್ತೋ ಅದನ್ನ ಕೊಟ್ಟು ಮೊದಲು ರಿಜಿಸ್ಟರ್ ಮಾಡ್ಕೋಬೇಕು. ಆಗ ನಿಮ್ಗೆ ಒಂದು ರಿಜಿಸ್ಟರ್ಡ್ ID ಬರುತ್ತೆ ಲಾಗಿನ್ ಆಗ್ಲಿಕ್ಕೆ. ಆ ನಂತರದಲ್ಲಿ ನೀವು ಲಾಗಿನ್ ಆಗಿ ಅಪ್ಲಿಕೇಶನ್ ಹಾಕ್ಬೇಕಾಗತ್ತೆ. ಅಪ್ಲಿಕೇಶನ್ ನಲ್ಲಿ ಪರ್ಸನಲ್ ಡೀಟೇಲ್ಸ್ ನ ಫಿಲ್ ಮಾಡಿ, ಮತ್ತೆ Education ಬಗ್ಗೆ ಡೀಟೇಲ್ಸ್ ಫಿಲ್ ಮಾಡಿ, ಆ ನಂತರದಲ್ಲಿ ಎಕ್ಸ್ಪೀರಿಯನ್ಸ್ ಬಗ್ಗೆ ಡೀಟೇಲ್ ಫಿಲ್ ಮಾಡಿ, ಏನೇನು ಅವರು ಕೇಳಿರ್ತಾರೋ ಅದೆಲ್ಲವನ್ನ ಸ್ಟೆಪ್ ಬೈ ಸ್ಟೆಪ್ ನೀಟಾಗಿ ಫಿಲ್ ಮಾಡಿ. ಆ ನಂತರದಲ್ಲಿ ಕೆಲವು ಡಾಕ್ಯುಮೆಂಟ್ ಬೇಕಾಗತ್ತೆ, ಅವನ್ನ ಸ್ಕ್ಯಾನ್ ಮಾಡಿ PDF or JPG format ಅಲ್ಲಿ ಇಟ್ಕೊಳ್ಳಿ. ನೀವೇನು ಡೀಟೇಲ್ಸ್ ಅನ್ನ ಹಾಕಿದಿರೋ ಆ ಎಲ್ಲ ಡಾಕ್ಯುಮೆಂಟ್ ಅನ್ನ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಆ ದಿಸೆಯಿಂದಾಗಿ ಅವೆಲ್ಲವನ್ನ ಕೂಡ ಮೊದಲೇ ನೀವು ಸ್ಕ್ಯಾನ್ ಮಾಡಿ ಇಟ್ಕೊಳ್ಳಿ ಅಪ್ಲಿಕೇಶನ್ ಹಾಕುವುದಕ್ಕಿಂತ ಮುನ್ನ. ಜೊತೆಗೆ ಪಾಸ್ಪೋರ್ಟ್ ಸೈಜ್ ಕಲರ್ ಫೋಟೋ ಕೂಡ ಇರಬೇಕು. ಇನ್ನು ಅರ್ಜಿ ಶುಲ್ಕಗಳ ಬಗ್ಗೆ ಡೀಟೇಲ್ಸ್ ಇರುತ್ತೆ. ಅರ್ಜಿ ಶುಲ್ಕಗಳು ಎಷ್ಟು ಅಂತಕ್ಕಂಥದ್ದನ್ನ ಫಿಲ್ ಮಾಡಿ ಆ ಡೀಟೇಲ್ಸ್ ಕೂಡ ಕಂಪ್ಲೀಟ್ ಮಾಡಿ. ಇನ್ನು ಕೊನೆಯದಾಗಿ ಪ್ರಿವ್ಯೂ ನೋಡ್ಕೊಳ್ಳಿ. ಆ ನಂತರದಲ್ಲಿ ಏನು ಸಬ್ಮಿಟ್ ಮಾಡ್ತೀರೋ ಆ ಸಬ್ಮಿಟ್ ಮಾಡಿದ ಕಾಪಿಯ ಒಂದು ಪ್ರತಿಯನ್ನ ನೀವು ಡೌನ್ಲೋಡ್ ಮಾಡಿ ಪ್ರಿಂಟ್ ಹಾಕಿ ಇಟ್ಕೊಳ್ಳಿ, ಮುಂದಿನ ಕರೆಸ್ಪಾಂಡೆನ್ಸ್ ಗೆ ಬೇಕಾಗುತ್ತೆ. ಇನ್ನು ಆಯ್ಕೆ ಪ್ರಕ್ರಿಯೆ ಹೇಗ್ ನಡೀಬಹುದು ಅಂತ ನೀವು ಕೇಳೋದಾದ್ರೆ, ಆಯ್ಕೆ ಪ್ರಕ್ರಿಯೆ ಮೊದಲನಾಗಿ Education ಕ್ವಾಲಿಫಿಕೇಶನ್ ನೋಡ್ತಾರೆ, ಆ ನಂತರದಲ್ಲಿ ಎಕ್ಸ್ಪೀರಿಯನ್ಸ್ ನ ನೋಡ್ತಾರೆ, ಆ ನಂತರದಲ್ಲಿ ನಿಮ್ಮ ಸ್ಕಿಲ್ಸ್ ಗಳು ಅಥವಾ ಭಾಷಾ ಕೌಶಲ್ಯಗಳು ಇವುಗಳೆಲ್ಲವನ್ನ ಇಂಟರ್ವ್ಯೂ ಟೈಮ್ ಅಲ್ಲಿ ಅವರು ಚೆಕ್ ಮಾಡ್ತಾರೆ. ಆ ನಂತರದಲ್ಲಿ ಆಯ್ಕೆ ಆದವರಿಗೆ ಬ್ಯಾಂಕಿಂಗ್ ನಿಯಮಗಳ ಪ್ರಕಾರ ಸ್ಯಾಲರಿ ಮತ್ತು ಇತರೆ ಸೌಲಭ್ಯಗಳನ್ನ ನೀಡಲಾಗುತ್ತೆ. ಇನ್ನು ಕೊನೆಯದಾಗಿ ನಿಮಗೆ ಬೇಕಾದಂತ ಮಾಹಿತಿ ಅದು ಲಾಸ್ಟ್ ಡೇಟ್ 24/7/2025 ಲಾಸ್ಟ್ ಡೇಟ್ ಆಗಿದೆ. ಅಲ್ಲಿವರೆಗೆ ನೀವು ಕಾಯಕ್ ಹೋಗ್ಬೇಡಿ, ಬೇಗ ಅಪ್ಲಿಕೇಶನ್ ಹಾಕಿ. ಇನ್ನು ಉಳಿದಂತೆ ನಿಮ್ಗೆ ಏನಾದ್ರು ಟಿಪ್ಸ್ ಕೊಡೋದಿದ್ರೆ ಅಪ್ಲಿಕೇಶನ್ ಬೇಗ ಹಾಕಿ. ಆ ನಂತರದಲ್ಲಿ ಒಂದು ಕಾಪಿಯನ್ನ ನೀವು ಅಪ್ಲಿಕೇಶನ್ ಕಾಪಿಯಾಗಿ ಪ್ರಿಂಟ್ ಔಟ್ ಮಾಡಿ ಇಟ್ಕೊಳ್ಳಿ. ಇನ್ನು ನೀವು ಇಂಟರ್ವ್ಯೂ ಫೇಸ್ ಮಾಡುವಂತ ಸಂದರ್ಭದಲ್ಲಿ ಜಾಗರೂಕರಾಗಿ ಇಂಟರ್ವ್ಯೂನ ಫೇಸ್ ಮಾಡಿ. ಇಂಟರ್ವ್ಯೂನ ಹೇಗ್ ಕೇಳ್ತಾರೆ, ಯಾವ ರೀತಿ ಫೇಸ್ ಮಾಡಬೇಕು ಅನ್ನೋದಕ್ಕೆ ನೀವು ಒಂದಷ್ಟು ನಾಲೆಡ್ಜ್ ಅನ್ನ ಮೊದಲೇ ತಗೊಳ್ಳಿ. ನಿಮಗೆ ಗೊತ್ತಿರೋ ಅಥವಾ ಟೀಚರು ಅಥವಾ ಯೂಟ್ಯೂಬ್ ಅಲ್ಲಿ ಒಂದಷ್ಟು ವಿಡಿಯೋಗಳು ಸಿಗ್ತವೆ ಹೇಗೆ ಇಂಟರ್ವ್ಯೂನ ಫೇಸ್ ಮಾಡಬೇಕು ಅಂತಕ್ಕಂಥದ್ದು, ಅದನ್ನೆಲ್ಲವನ್ನ ನೋಡಿ ಮೊದಲೇ ತಯಾರಿ ಮಾಡಿ ಇಟ್ಕೊಳ್ಳಿ. ಇನ್ನು ಭಾಷೆ ಬಗ್ಗೆ ಅವ್ರು ಹೇಳಿರೋದ್ರಿಂದ ನೀವು ಗಮನ ಇರ್ಲಿ, ಸ್ಥಳೀಯ ಭಾಷೆನ ಆದಷ್ಟು ಚೆನ್ನಾಗಿ ಮಾತನಾಡುವಂತೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆ ಇಂಟರ್ವ್ಯೂನಲ್ಲಿ ಆದಷ್ಟು ಚೆನ್ನಾಗಿ ಮಾತನಾಡಿ. ಇದಿಷ್ಟು ಈ ವಿಡಿಯೋದ ಮಾಹಿತಿ ಆಗಿತ್ತು. ನಿಮ್ಗೇನಾದ್ರೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟು ಜನಕ್ಕೆ ಬೇಕಾಗುತ್ತೆ ಶೇರ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.